ನಮಸ್ಕಾರ ಕರ್ನಾಟಕ, ಇವತ್ತು ನಾವು ಹೊಂಟೇವೆ ನಮ್ಮ ಕಂಪ್ನಿಗೆ. ayudhapooja ಐತಿ, ಅದಕ್ಕೆ ಹೊಂಟೇವಿ. ನಿಮಗೆ ಹೊಸ ಹೊಸ ಬ್ಲಾಗ್ ಸ್ವಾಗತ. ಇವಾಗ ಹೋಗೋಣ ಬರ್ರಿ, ಹೋಗಿ ಏನೇನು ಮಾಡ್ತೇವೆ ಏನೇನಿಲ್ಲ ಎಲ್ಲ ತೋರಿಸ್ತೀನಿ. ಹೋಗೋಣ. ಈಗ ನಾ ಈಗ ದೊಂಬ್ಲೂರ್ ಬ್ರಿಡ್ಜ್ ಕಡೆ ಇದೆ, ದೊಂಬ್ಲೂರ್ ಬ್ರಿಡ್ಜ್. ಈಗ ನಮ್ಮ ಕಡೆ ಹೋಗಿ ಏನೇನಾಗತ್ತೆ ಏನೇನಿಲ್ಲ ಎಲ್ಲ ತೋರಿಸ್ತೇನೆ. ಹಂಗ ನೋಡ್ಕೊಂತೇನೆ. ಇವಾಗ ನಮ್ಮ ಟೆಕ್ ಪಾರ್ಕ್ ಎಂಟ್ರಿ ಆಗ್ಯಾನ. ಇವಾಗ ಒಳಗೆ ಹೊಂಟೆ ನಮ್ಮ ಕಂಪ್ನಿ ಕಡೆ IBM ಇದು IBM A block, ಆ ಕಡೆ ಮುಂದಿರೋ C block, ಒಂದು ಆ ಕಡೆ ಕಾರ್ ಬರೋ ಅಂತ ಅದರಿಂದ D block. ಇವಾಗ ನಮ್ಮ D block ಅಲ್ಲಿಗೆ ಹೋಗ್ಬೇಕು. ಇವಾಗ ಹೋಗೋಣ ಬರ್ರಿ, ಹೋಗಿ ತೋರಿಸ್ತೀನಿ ನಿಮಗೆಲ್ಲ.
ಇಡೀ ಕರ್ನಾಟಕ ನಮ್ಮ ಏರಿಯಾ ಗುರು. No BP, be happy, ಬಿಂದಾಸ್ ಆಗಿರ್ಬೇಕು. ಹಾ.
ಭಗತ್ ನೋಡಿ, ಒಂದರಲ್ಲಿ ಅರ್ಶಿನ, ಒಂದರಲ್ಲಿ ಕುಂಕುಮ ಸಪ್ರೇಟ್ ಆಗಿ ಹಾಕಿ, ಇದರಲ್ಲಿ ಅಕ್ಷತೆ ಹಾಕಿ. ಇಮಂ ಶಾಶ್ವತಾಯಿಮಂ ಅಷ್ಟೋತ್ತರಂ ಶತನಾಮೌಳಿ ಪೂಜಾಂ ಸಮರ್ಪಯಾಮಿ. ಮನಸಾಭಿಷ್ಟಂ ಅಲ್ಲ ತಾಯಿ ಹತ್ರ ಇಟ್ಬಿಡಿ, ಮೇಲೆ ಮುಂದಗಡೆ ಮಡ್ಲಕ್ಕೆ. ವಿಘ್ನದೋಷಂ ನಿವಾರಣೋ ಪರಿಹಾರತಾ ದತ್ತಂ ಮನೋವಾಂಛತಾ ಪರಿಪೂರ್ಣತಾರ್ಥಂ ಎಲ್ಲರೂ ಗಣೇಶ.
ಜನಾರ್ದನಃ ದೀಪೋ ಹರತಿ ಪಾಪಾನಿ ದೀಪಂ ಜ್ಯೋತಿ ನಮೋಸ್ತುತೆ.
ಹಲೋ, ಎಲ್ಲಿ? ಬಾ ಬಾ ಬಾ, ಒಳಗಡೆ ಬಾ.
ಸಾಕು ಬಿಡಿ, ಎತ್ತ ಸ್ವಲ್ಪ ಮುಂದಕ್ಕೆ ಅನ್ಬೇಕಾಯ್ತು.
ಮುಂದಕ್ಕೆ ಇದೆ ಅದು, ಅದು ನಿಧಾನಕ್ಕೆ ಆಗ್ತಾ ಇದೆ ಅದು.
ಸ್ವಲ್ಪ ತಟ್ಟೆ ಸ್ವಲ್ಪ ಮುಂದೆ ಸರ್ಸಿ ಹೆಂಗಂದ್ರೆ.
ಪರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತೆ ಪಂಚವದನಾಯ ಮಹಾಬಲಾಯ ಮಹಾಭೀಮ ಪರ.
ಭಗತ್ ನೋಡಿ ಒಂದ್ರೆ
ಸೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಃ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರ ಭೂಷಿತೆ ಜಗಸ್ಥಿತೆ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮ್ಯಷ್ಟಕಂ ಸ್ತೋತ್ರಂ ಯಃ ಪಠೇದ್ ಭಕ್ತಿಮಾನರಃ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲೇ ಪಠೇ ನಿತ್ಯಂ ಮಹಾಪಾಪ ವಿನಾಶನಂ ತ್ರಿಕಾಲಂ ಯಃ ಪಠೇ ನಿತ್ಯಂ ಧನದಾನಿ ಸಮನ್ವಿತಃ. ತ್ರಿಕಾಲಂ ಯಃ ಪಠೇ ನಿತ್ಯಂ ಮಹಾಶತ್ರು ವಿನಾಶನಂ ಮಹಾಲಕ್ಷ್ಮಿ.
ದೇವಾನಾಂ ಗಮಾನಾರ್ಥಂ ರಾಕ್ತುಂ ಗೃಹೇ ದೇವತಾಮಹಾನಾಂತರಂ ಕರ್ಮಾರಂಭೆ ಮಾದ್ಯಂ ಶ್ರೇಯಪತಿಂ ಚಕ್ರಾವಾಣಿಂ ದೇವಂದತೆ ತಸ್ಯಾನುದೋಷಾಹಂ ಶುಭೋಕ್ತಾನೇ ಕರ್ಮಾಣಿ ಭವಂತಿ ಸಸ್ಯಾಯನ್ ಮಂಗಳಂ ಸುಮನಸ್ಯಾಂ ನಿತೇ ಕಲ್ಪಯತ್ಪರಾಮೃತಂ ಪ್ರಾರ್ಥಮಾನಸ್ಯಾಂ ತತ್ತೇರ್ಭವತು ಮಂಗಳಂ ಶ್ರದ್ಧಾ. ಎಲ್ಲ ನಿಮ್ಮ ನಿಮ್ಮ ಎಡಗೈಗೆ ಹಾಕೊಂಡು ಬಲಗೈ ಮುಚ್ಚಿಟ್ಕೊಳ್ಳಿ. ಮನಸ ಪಿಷ್ಟಾಪರಿಪೂರ್ಣಾಂ ಸಮರ್ಪಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಭಗವತೋ ಗಲೇನಂ. ಭಗತ್ ನೋಡಿ, ಒಂದರಲ್ಲಿ ಅರ್ಶನ, ಒಂದರಲ್ಲಿ ಕುಂಕುಮ ಸಪ್ರೇಟ್ ಆಗಿ ಹಾಕಿ, ಇದರಲ್ಲಿ ಅಕ್ಷತೆ ಹಾಕಿ. ಮಮ ಅನ್ಕೊಳ್ಳಿ. ಪರಿಪೂರ್ಣತಾದತ್ತಂ ದೇವತಾಂ ಮನೋವಾಂಛಿತಾ ಪರಿಪೂರ್ಣತಾಸ್ತಂ ಸಮಸ್ತ ಸೇವಕ ವರ್ಗ ರೂಪೇಣ ಕಾರ್ಮಿಕ ರೂಪೇಣ ಪರಿಪೂರ್ಣತಾದತ್ತಂ ಉದ್ಯೋಗ ರೂಪೇಣ ಧನದಾನ ರೂಪೇಣ ಪರಿಪೂರ್ಣತಾದತ್ತಂ ಶಕ್ತಾನುಸಾರಂ ಪೂಜಾ ಕಿಂಕರೇಣ ಅನುಗ್ರಹ ದತ್ತಂ ಸದ್ಬುದ್ಧಿಂ ಸನ್ಮಾರ್ಗ ರೂಪೇಣ ಪರಿಪೂರ್ಣತಾ ದತ್ತಂ ಅಧಿಕಾರಂ ದರ್ಪಂ ಅಹಂಕಾರಂ ಪ್ರದರ್ಶನ ರೂಪೇಣ ನಿವರ್ತತಾ ದತ್ತಂ ಸರ್ವತೋ ಪರಿಪೂರ್ಣತಾ ದತ್ತಂ ಆಯುಜ್ಯಂ ಆರೋಗ್ಯ ಭಾಗ್ಯತಾ ದತ್ತೋ. ಸ್ಟಾರ್ಟ್ ಮಾಡಿ. ಓಂ ಪ್ರಕೃತೇ ನಮಃ, ಪ್ರಕೃತೇ ನಮಃ, ವಿದ್ಯಾಯ ನಮಃ, ಸರ್ವಪ್ರದಾಯ ನಮಃ, ಶ್ರದ್ಧಾಯ ನಮಃ, ವಿಬುದ್ಧೇ ನಮಃ, ಸ್ವರೂಪ್ಯೇ ನಮಃ, ಪರಮಾತ್ಮಾಯ ನಮಃ, ವಾಚೇ ನಮಃ, ಪದ್ಮನಾಯ ನಮಃ, ಪದ್ಮಾಯ ನಮಃ, ಶುಚಿಯಾಯ ನಮಃ, ಸ್ವಾಹಾಯ ನಮಃ, ಸ್ವಾದಾಯ ನಮಃ, ಸುಧಾಯ ನಮಃ, ಧನ್ಯಾಯ ನಮಃ, ಹಿರಣ್ಯಾಯ ನಮಃ, ತೇ ನಮಃ, ದುರ್ಗಾ ಸ್ವರೂಪಾಯ ನಮಃ, ವೇದಾತ್ಮನೇ ನಮಃ, ಕಾಳಿಕಾಯ ನಮಃ, ಕಾಳಿಸ್ವರೂಪಾಯ ನಮಃ, ಕಟಿಲ ದುರ್ಗಾ ಪರಮೇಶ್ವರೇ ನಮಃ, ವೇದಾತ್ಮನೇ ನಮಃ, ಅನಂತಾಯ ನಮಃ, ಅನ್ನಪೂರ್ಣೇ ನಮಃ, ಜಗಜ್ಜನ್ಯೇ ನಮಃ, ಜನಾರ್ದನಾಯ ನಮಃ, ಜನಸುತಾಯ ನಮಃ, ಜಗದೀಶ್ವರಾಯ ನಮಃ, ಕಾಳಿಕಾಯ ನಮಃ, ಮಹಾವಿಷ್ಣುವೇ ನಮಃ, ವಿಷ್ಣು ಸಹೋದರೇ ನಮಃ, ವೇದಾತ್ಮನೇ ನಮಃ, ಅನಂತಾಯ ನಮಃ, ಅನಂತರೂಪಾಯ ನಮಃ, ವೇದಾಂಗಾಯ ನಮಃ, ವೇದರೂಪಾಯ ನಮಃ, ಸರಸ್ವತಿ ರೂಪಾಯ ನಮಃ, ಪೌರೋಗರಾಯ ನಮಃ, ನವರಾತ್ರಿಯೇ ನಮಃ, ನವದುರ್ಗೇ ನಮಃ, ದಿವ್ಯಾಯ ನಮಃ, ವೇದರೂಪಾಯ ನಮಃ, ವೇದಾಂಗಾಯ ನಮಃ, ವೇದಪ್ರಿಯಾಯ ನಮಃ, ವೇದಮಂತ್ರಾಯ ನಮಃ, ವೇದಪಾರಾಯಣಾಯ ನಮಃ, ಶಂಕರಾಚಾರ್ಯ ವಲ್ಲಭಾಯ ನಮಃ, ಶಂಕರಾಚಾರ್ಯೇ ನಮಃ, ಮಾಂ ಶ್ರೀಶಕ್ತೇ ಮಾಂ ಶುಭಶಕ್ತೇ ಮಾಂ ಅನಂತಾಯ ಮಾಂ ಶ್ರೀಚಕ್ರಾಯ ಮಾಂ ಅನಂತರೂಪಾಯ ಮಾಂ ಗ್ರಹಚಾರಿಣ್ಯೇ ಮಾಂ ಗ್ರಹದೋಷ ನಿವಾರಣಾಯ ಮಾಂ ಸಮಸ್ತ ಭಯದೋಷ ನಿವಾರಣಾಯ ಮಾಂ ಕಾಳಿಕಾಯ ಮಾಂ ವಿಶ್ವಮೋಹನಾಯ ಮಾಂ ಜಗನ್ನಾಥಾಯ ಮಾಂ ಜನಪ್ರಿಯಾಯ ಮಾಂ ಶಾಶ್ವತಾಯ ಮಾಂ ಅಷ್ಟೋತ್ತರಂ ಶತನಾಮೌಳಿ ಪೂಜಾಂ ಸಮರ್ಪಯಾಮಿ. ಮನಸಾಭಿಷ್ಟಂ ಅಲ್ಲ ತಾಯಿ ಹತ್ರ ಇಟ್ಬಿಡಿ, ಮಲ್ಲಿ ಮುಂದಗಡೆ ಮಡ್ಲಕ್ಕೆ ಅನುಕೂಲತಾ ದತ್ತಂ ಸಮಸ್ತ ವಿಷೇವಾ ವರ್ಗರೂಪೇಣ ಪರಿಪೂರ್ಣತಾ ದತ್ತಂ ಆಯುಜ್ಯಂ ಆರೋಗ್ಯಂ ಐಶ್ವರ್ಯಾವೃತ್ತಂ ಮನಸಾಭಿಷ್ಟ ಪರಿಪೂರ್ಣತಾ ದತ್ತಂ ಮನೋವಾಂಛಾಯ ಮಾಂ ಸರ್ವಾತ್ಮಾಯ ಮಾಂ ಶಕ್ತಿಸಮಿತಾಯ ಮಾಂ ಮುನಿಸುತಾಯ ಮಾಂ ಭಕ್ತವಿಘ್ನ ವಿನಾಶಕಾಯ ಮಾಂ ಏಕದಂತಾಯ ಮಾಂ ಚತುರ್ಬಾಹುವೇ ಮಾಂ ಶಕ್ತಿಸಮಿತಾಯ ಮಾಂ ಚತುರಾಯ ಮಾಂ ಲಂಬೋದರಾಯ ಮಾಂ ಶೂರ್ಪಕನ್ಯಾಯ ಮಾಂ ಹೇರಂಬಾಯ ಮಾಂ ಬ್ರಹ್ಮವಿತಾಯ ಮಾಂ ಕಾಲಾಯ ಮಾಂ ಗ್ರಹಾಪತಿಯಾಯ ಮಾಂ ಕಾಮಿನೇ ಮಾಂ ಸೋಮಾಗ್ಲೋಚನಾಯ ಮಾಂ ವಸುಗುಸ್ತ್ರಾಯ ಮಾಂ ಚಂಡಾಯ ಮಾಂ ಗುಣಾದಿತಾಯ ಮಾಂ ನಿರಂಜಾಯ ಮಾಂ ಅಕಸ್ಮಾಯ ಮಾಂ ಸಂಯುತವರದಾಯ ಮಾಂ ಶಾಶ್ವತಾಯ ಮಾಂ ವೇದಾತ್ಮನೇ ಮಾಂ ವೇದರೂಪಾಯ ಮಾಂ ಮೂಷಿಕವಾಹನಾಯ ಮಾಂ ಜಗತ್ಸ್ವರೂಪಾಯ ಮಾಂ ಮಹಾಗಣಪತಿಯಾಯ ಮಾಂ ಅಚ್ಯುತಾಯ ಮಾಂ ಅನಂತಾಯ ಮಾಂ ವಿಘ್ನದೋಷಾಂ ನಿವಾರಣೋಪರಿಹಾರತಾ ದತ್ತಂ ಮನೋವಾಂಛತಾ ಪರಿಪೂರ್ಣತಾ ದತ್ತಂ. ಎಲ್ಲರೂ ಗಣೇಶನ ಪ್ರಾರ್ಥನೆ ಮಾಡ್ಕೊಳ್ಳಿ ಮನಸ್ಸಲ್ಲಿ. ದಿವ್ಯಕರ್ಪೂರ ಮಂಗಳಂ ನೀರಾಂ ಸಮರ್ಪಯಾಮಿ. ನೀರಾಜನ ಮಧ್ಯೆ ಆಚಮನ ಸಮರ್ಪಯಾಮಿ. ಪರಿಪೂರ್ಣತಾ ದತ್ತೋ ಆಯುರಾರೋಗ್ಯಂ ಮನಸಾ ಬಿಷ್ಟಾ ಪರಿಪೂರ್ಣತಾ ದತ್ತಂ ಧ್ಯಾನಂ ಸಮರ್ಪಯಾಮಿ. ಆಸನ ಸಮರ್ಪಯಾಮಿ. ರತ್ನಸಿಂಹಾಸನ ಸಮರ್ಪಯಾಮಿ. ಆವಾಹಂ ಸಮರ್ಪಯಾಮಿ. ಸ್ಥಾಪಯಾಮಿ ಪೂಜಯಾಮಿ. ಭಗವತೋ ದೇವತಾಭ್ಯರ್ಮಂ ಮನೋವಾಂಛತಾ ಪರಿಪೂರ್ಣತಾ ದತ್ತಂ ಆದಿತ್ಯಾದಿ ನವಗ್ರಹರೂಪೇಣ ಛತ್ರಂ ಸಮರ್ಪಯಾಮಿ. ಚಾಮರಂ ವಿಜಯಾಮಿ. ಅಶ್ವಾರಂ ಸಮರ್ಪಯಾಮಿ. ಗಜಾರಂ ಸಮರ್ಪಯಾಮಿ. ಸಂಗೀತಂ ಸಮರ್ಪಯಾಮಿ. ಸಮಸ್ತ ರಾಜೋಪಚಾರ ಭಕ್ತೋಪಚಾರ ಮನಸೋಪಚಾರ ಶಕ್ತೋಪಚಾರ ಸಕಲೋಪಚಾರಂ ಪೂಜಾ.
One eternity later.
ಇಲ್ಲ.
ಮುಂದೆ ಖಾಲಿ ಅದು.
ಮುಂದೆ ಬಂದ್ಬಿಟ್ರೆ ಬೇಗ ಎಲ್ಲ ಖಾಲಿ, ಅವ್ರ ಕಾಯ್ತಾ ಕೂತವ್ರಲ್ಲಿ. ಕುಡಿ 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 ಅಂತ.
ನಾವು ಅಲ್ಲೇ ನಿಂತ್ಕೊಳ್ಳಿ, ಎಲ್ಲ ಅಲ್ಲೇ ಜಾಗ ಆಗ್ತಾವ್ರೆ ಮುಂದೆ.
ಇವತ್ತ ಇದಕ್ಕೆ ಬಂದೇವ್ರಿ, ಯಾವ್ದು ಇಸ್ಕಾನ್ ಟೆಂಪಲ್ಗೆ. ಫಸ್ಟ್ ಬಂದ ಕಾಂತಾರ ಮೂವಿ ನೋಡಿದ್ವಿ, ಅದ್ ನೋಡ್ಕೊಂಡು ಸೀದಾ ಈಗ ಇಸ್ಕಾನ್ ಟೆಂಪಲ್ಗೆ ಬಂದೇವ್ರಿ. ನೋಡಿ ಕಾಣಿಸ್ತದೆ ನಿಮ್ಗೆ. ಈಗ ಬಂದೇವಿ, ಒಳಗೆ ಹೋಗಿ ನಿಮ್ಗೆ ಸಿಗ್ತೇವೆ. ಒಳಗೆ ವಿಡಿಯೋಗ್ರಫಿ ಇಲ್ಲ, ಹಿಂಗ ತೋರಿಸ್ತೇನೆ ಗುಡಿ ಪೂರ್ತಿ ತೋರಿಸ್ತೇವೆ ಹೊರಗಿಂದ.
ಇಲ್ಲಿಂದ ಇಲ್ಲ ಫ್ರೀ.
ನೋಡೋಣ ಬರ್ರಿ.
ಎಲ್ಲ ನೀವು ಹೇಳ್ತೀವಿ.
ಈಗ ದರ್ಶನ ಮುಗಿಸ್ಕೊಂಡ ಹಂಗ ಪ್ರಸಾದ ತೊಗೊಂಡ್ ಬಂದ್ವಿ. ಹಂಗ ನಾನು ಭಗವದ್ಗೀತೆನ ತೊಗೊಂಡೇನೆ. ಇವಾಗ ಹೋಗೋಣ ಬರ್ರಿ, ಮುಂದೆ ಏನೇನು ಐತಿ ಏನೇನಿಲ್ಲ ತೋರಿಸ್ತೇನೆ. ಇಲ್ಲೊಂದು ಕಾರಂಜಿ ಐತಿ, ಬರ್ರಿ ತೋರಿಸ್ತೇನೆ.
ಈಗ ಮಹಾಪ್ರಸಾದ ಮುಗಿಸ್ಕೊಂಡು ಹೊಂಟಿದ್ದೇವೆ. ಹೋಗಿ ಚಪ್ಪಲಿ ತಗೊಂಡು ಅಲ್ಲಿಂದ ಮತ್ತೆ ಹೋಗ್ತೇವೆ. ಮತ್ತೆಲ್ಲಿ ಹೋಗ್ತೇವೆ ಏನು ಎಲ್ಲ ಹೇಳ್ತೇವೆ. ಈಗ ಹೋಗ್ಬರೋಣ. ಅಲ್ಲೆಲ್ಲ ಹೋಗಿ ಇವಾಗ ಓರಿಯನ್ ಮಾಲಿಗೆ ಹೊಂಟೇವಿ ನೋಡ್ರಿ. ಈಗ ಒಳಗೆ ಹೋಗಿ ಸಿಗ್ತೇನೆ ನಿಮ್ಗೆ. ನೋಡ್ರಿ ಏನೇನೈತೆ ಏನೇನಿಲ್ಲ ಹಂಗೆ ನಿಮ್ಗೆ ತೋರಿಸ್ತೀನಿ. ಈ ಕಡೆ ಹೋಗೋಣ ನೋಡಿ, ಕಾಂತಾರ. ನೋಡ್ರಿ, ಸ್ನ್ಯಾಪ್ ಹಾಕೋದಂತ ನೋಡ್ರಿ.
ಈ
நான் சொல்றத கேளு.
ಇವತ್ತ ಏನು ಮಾಡಿದ್ವಿ, ಫಸ್ಟ್ ಹೋಗಿ ಕಾಂತಾರ ಮೂವಿ ನೋಡಿಕೊಂಡು ಆಮೇಲೆ ಇಸ್ಕಾನ್ ಟೆಂಪಲ್ಗೆ ಹೋಗಿ ನಾನು ಭಗವದ್ಗೀತಾ ತೊಗೊಂಡೆ. ಆಮೇಲೆ ಓರಿಯನ್ ಮಾಲಿಗೆ ಹೋಗಿ ಬಂದ್ವಿ. ಈಗ ನಾನು ಒಂದು ವಿಷಯ ಹೇಳ್ತೇನೆ, ಕಾಂತಾರ ಪಿಕ್ಚರ್ ನೋಡಿದೆ, ಫುಲ್ ಮಸ್ತ್ ಇತ್ತು. ಕಾಂತಾರ ಏನು ಮೊದಲು ಮಾಡಿದ್ರಲ್ಲ ಅದಕ್ಕಿಂತ ಭಾಳ ಚಲೋ ಐತಿ. ಕ್ಲೈಮ್ಯಾಕ್ಸ್ ಅಂತೂ ಇನ್ನೂ ಮಸ್ತ್ ಐತಿ. ಇದು ಅದ್ರ ಹಿಂದಿನ ಕತೆ, ದೈವ ಹೆಂಗೆ ಗೊತ್ತು ಏನು, ಯಾವ ಯಾವ ದೈವಗಳು ಹೆಂಗೆ ಹೆಂಗೆ ಇದ್ವು, ಅದ್ರದ್ದೆಲ್ಲ ಪೂರ್ತಿ ಡೀಟೇಲಾಗಿ ತೋರ್ಸಾರ. ಈಗ ದರ್ಶನ್ ಕೇಳೋಣ, ನಿನ್ಗೆ ಹೆಂಗೆ ಅನ್ನಿಸ್ತು?
ಏನಪ್ಪ ಸೂಪರ್ ಇತ್ತು.
ಹಾಂ, ಮತ್ತೆ ಮತ್ತೆ ಹೆಂಗೆ ಅನ್ನಿಸ್ತು ನೋಡಿ, ಯಾವ ಥರ ಫೀಲ್ ಆಯ್ತು ನಿನಗೆ?
ಏನಪ್ಪ ಚೆನ್ನಾಗಿ ಇದು ಮಾಡಿದ್ದಾರೆ.
ಹಾಂ,
ಮೊದ್ಲಿನಕ್ಕಿಂತ ಏನಪ್ಪ ಹಿಂದಿನ ಘಟನೆ ಇದ್ದಿದೆ ಅದರಲ್ಲಿ.
ಹ್ಞೂ,
ಸೂಪರ್ ಇತ್ತು.
ನನಗಂತೂ ಕಾಂತಾರ ಫಸ್ಟ್ ನೋಡೋದಕ್ಕಿಂತ ಈ ಕಾಂತಾರ ಇನ್ನೂ ಬೆಟ್ರ್ ಅನ್ನಿಸ್ತು ನನಗೆ. ಹಂಗೆ ಹೇಳ್ಕೊಂತ ಈ ಬ್ಲಾಗ್ ಇಲ್ಲೇ ಮುಗಿಸ್ತೇನೆ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ಕಳಿಸ್ರಿ. ಟಾಟಾ, ಬಾಯ್ ಬಾಯ್.